ಅದೇ ಮಣ್ಣು ದಾರಿ ಇಳಿಯುವುದು ಅಂತ ನೋಡಿ, ಅಲ್ಲಿ ಒಂದು 3 ಬಂಡೆ ಹಾಗೆ ಇತ್ತು. ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು 2.5 ಮೀಟರ್.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಮೇಲೆ ಬಾಹುಬಲಿ ಬೆಟ್ಟ ಹೀಗೆ ಟರ್ನ್ ಒಂದು ತಿರುಗುದಿದೆ, ಬಾಹುಬಲಿ ಬೆಟ್ಟ ಅಂತ ಟರ್ನ್.
ಬಾಹುಬಲಿ ಬೆಟ್ಟ ಮೇಲೆ
ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಫೆನ್ಸು, ರಸ್ತೆ ಬದಿಗೆ ಸ್ವಲ್ಪ ಒಳಗೆ.
ಹೌದು, ರಸ್ತೆ ಬದಿಯಲ್ಲಿ. ಅದಕ್ಕೆ ಅಲ್ಲಿಗೆ ಗುಂಡಿದ್ರೆ ಅಲ್ಲಿಗೆ ಆಗುದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡ, ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದೆ. 2.5 ಫೀಟು ಮಣ್ಣು ಮಾಡಿದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಘದ ಹತ್ರ ಭಟ್ರ ಹೋಟ್ಲ್ ಇದೆ. ಅಲ್ಲಿ ಒಂದು ಏನೋ ಸಿಕ್ತು, ಅದೊಂದು 14 ವರ್ಷ 12, 14, 12, 14 ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿರೋದು, ಚಡ್ಡಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಇದಕ್ಕೆ ಸೊಂಟಕ್ಕೆ ಕಟ್ಟಿ ಇನ್ನ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ.
ಸೊಂಟಕ್ಕೆ
ಸೀರೆ ಉದ್ದಕ್ಕೂ ಇದೆ, ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ,
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ್ನ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ, ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ.
ಪೊಲೀಸ್ ಇಲ್ಲ, ಯಾರಿಲ್ಲ.
ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ dharmasthala ದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು ಒಂದು 9 ಹೆಣಗಳನ್ನು ಊತಾಕಿದೆ ಒಂದೇ ಜಾಗದಲ್ಲಿ ಉದ್ದಕ್ಕೆ ಆ ಸೈಡಲ್ಲಿ 9 ಹೆಣಗಳು, ಎಲ್ಲ ಗೊತ್ತಿದೆ ಅಲ್ಲಿ.
ಹಾ, ಜಾಗ ಎಲ್ಲ ಗೊತ್ತಿದೆ ಈಗ ನಿಮಗೆ. ನಾನೇ ಹೇಳುದು, ಈ ತನಿಖೆ
ನನಗೆ ಯಾರಾದ್ರೂ ಗಣ್ಣಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ, ನನ್ಗೆ
ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲವನ್ನು ಖಂಡಿತ.
ಇಡೀ ನಿಮ್ಮ ಫ್ಯಾಮಿಲಿಗೆ ಏನ್ ಸುಲಭ ಅಲ್ಲ dharmasthala ಅಂತ ಹೇಳಿದ್ರು ಅವರು. ಇನ್ನೂ ಬರುವುದಿಲ್ಲ ಅವರು, ಇನ್ನೂ ಅವ್ರ ಕತೆ ಮುಗೀತು.
ಅಷ್ಟು ಆದ್ರೆ ಒಂದು ಎಂತ ಅಂದ್ರೆ, ಆ ಹೆಣಗಳನ್ನು ಮಣ್ಣು ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿಯವರ, ಇವ್ರು ತೆಗಿಬೇಕು.
ಯಾರಾದ್ರೂ ಬರಲು ಪಂಚನಾಮೆ ಆಗ್ಲೇಬೇಕು.
ದೇವಸ್ಥಾನದವರು ಹೆಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ನಾವು ಬಂದದ್ದು ದೇವಸ್ಥಾನ ಕೆಲಸ, ಪೊಲೀಸ್ನವರು ಬರಬೇಕು.
ಪಂಚರ ಅಂದ್ರೆ ಏನು? ಪಂಚನಾಮೆ ಅಂದ್ರೆ ಏನು?
ಅದೇ
ಸಾಕ್ಷಿ ಆಗ್ಬೇಕಂತೆ 5 ಜನ. 5 ಜನ ಸಾಕ್ಷಿ ಆಗ್ಬೇಕದಕ್ಕೆ. ಪಂಚರುಗಳು
ಪೊಲೀಸ್.
ಒಂದು ಹೆಣವನ್ನು ಉಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?
ಯಾರು ಸೂಪ್ರೇಸರು ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ. ಕಲ್ಲಲ್ಲಿ ಹೋದ್ರೆ ಲಾಸ್ಟ್ಗೆ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತೆ ಸ್ವಾಮಿಗಳೆಲ್ಲ ಸರಿಯಾಗಿದ್ದಾರೆ. ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ, ಕಲ್ಲು ತಗೊಂಡು ಹೊಡೆದು ಹೊಡೆದು ಎಲ್ಲ. ಅಲ್ಲಿ ಮೂರು ಹೋಟ್ಲಿದೆ, ಕಾಡಿಗೆ ಓಡಿದ್ದೇವೆ. ರೂಮಿನವರೆಲ್ಲ ಚೆಲ್ಲ ಬಲಿಯಾಗಿ ಕಾಡಿಗೆ ಓಡಿದ್ದೇವೆ. ಮತ್ತೆ ಅಷ್ಟು ಪಕ್ಕ ಅಲ್ಲಿ dharmasthala ಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಲಿಸಿ, ಇಲ್ಲ ಇಲ್ಲ ಅಲ್ಲೇ ಹೊರಗೆ ಓಡಿಸಿದ್ರು. ಅಲ್ಲಿಂದ ಓಡಿಸಿ ಹೇಳಿ ಓಡಿಸಿದ್ರು. ಒಳಗೆ ಅಯ್ಯಪ್ಪನವರು ಒಳಗೆ ಬಿಡಲಿಲ್ಲ. ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ. ಈ ಕಡೆ ಪಂಬಳಕ್ಕೆ ಇಳಿಲಿಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಂಬಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಲಿಕ್ಕೆ ಹೋಗ್ತದೆ.
ಹ್ಮ್
ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ಹೋಲ್ ಇದೆ, ಹೋಗ್ತಾ ಒಂದಿದೆ. ಆಚೆಯಿಂದ ಬರುವಾಗ ಫಸ್ಟ್ ಯಾರ್ಹೋಲ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸಿನಲ್ಲಿ ಏನಿಲ್ಲ ಅಂದ್ರೆ ನಾನು ಊತಾಕಿದ್ದು 70 ಏನ 70, 74, 75 ಏನಾದಷ್ಟು ಊತಾಕಿದ್ದು ಹೆಣವನ್ನು.
ಗುಂಡಿ. ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನನ್ನನ್ನು ಅಲ್ಲಿ ಅದು ತಳ್ಳಿ ಗಾಡಿ ಇದೆ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ. ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನು, ಈಗ ಒಂದು ಲೈನು, ಈ ಕಡೆಯಿಂದ ಒಂದು 7-8, ಆ ಕಡೆಯಿಂದ 7-8. ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ. ಅದನ್ನು ತೆಗೆಯೋದು, ಅಲ್ಲಿಗೆ ಊತಾಕೋದು, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನ ಹಾಕುದು. ಮತ್ತೆ ಅದು ಹಾಕುವಾಗ ನಾವು ನಾಡ್ದು ನೂಲು ಬರ್ತದೆ, ಈ ಕಡೆ ಊತಾಕೋದು. ಅಲ್ಲಿ ಅಷ್ಟು ಹೆಣ ಊತಾಕಿದ್ರು. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಒಳ್ಳೆ ಬದಿಯಲ್ಲೆಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ dharmasthala ದಲ್ಲಿ ಎಲಿಮೆಂಟರಿ ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ.
ಹ್ಮ್
ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಗೊತ್ತು. ಅವರು ಮೊದಲು dharmasthala SDM ಅಲ್ಲಿ ಓದ್ತಾ ಇದ್ದಾರೆ ಮಗಳು.
ಎಲ್ಲಿ ಅದು? ಅಲ್ಲ, ಕಾಲೇಜ್ ಇದು ನೀವು ಏನೋ ಉಳ್ಳೋ ಜಾಗ ಎಲ್ಲಿ? ಭಟ್ರ ಮನೆಯಲ್ಲಿ ಅದು
ಬಾವಿ, ಬಾವಿ ಅಲ್ಲಿ ಎಲಿಮೆಂಟರಿ ಶಾಲೆ ಇದೆ ನೋಡಿ,
ಎಲ್ಲಿ ಅದು? ಹಾ, ಹೈಸ್ಕೂಲ್ ಇದೆ ಅವ್ರದ್ದು.
ಆ ಶಾಲೆಯ ಹಿಂಬದಿಯಲ್ಲಿ ಈ ಹೈಸ್ಕೂಲ್ ಇಲ್ಲ, ಆ ಕಡೆ ಶಾಲೆ ಇದೆ ನೋಡಿ, ಆ ಶಾಲೆಯ ಹಿಂಬದಿಯಲ್ಲಿ ಅವ್ರದ್ದು ಮನೆ.
ಹಾ,
ಆ ಹುಡುಗಿ ಓದೋದು SDM ಕಾಲೇಜಲ್ಲಿ. ಇಲ್ಲಿ ಓದ್ತಾ ಇದ್ರು. ಎಂತ ಆಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟ್ಗೆ ಹೆಣ ತೆಗ್ದಾಯ್ತು, ಒಬ್ರು ಅಳೋದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕೆ ಲಂಗ ಅಷ್ಟೇ, ದಾವಣಿ.
ಎಲ್ಲಿ ಆ ಹುಡುಗಿ ಅದು?
dharmasthala ದ ಹುಡುಗಿ, ಭಟ್ರದ ಹುಡುಗಿ, ಭಟ್ರ ಹುಡುಗಿ
dharmasthala ದಲ್ಲಿ. ಅದನ್ನು ಸೂಸೈಡ್ ಅಂತ ಹೇಳಿ.
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು ಅವರು. ಎಂತ ಮಾಡುವ ಫೋನ್ ಮಾಡಿದ್ರೆ, ದಪ್ಪ ಮಾಡಿದ್ರೆ ಎಂತ ಮಾಡ್ತಾರೆ. ನಾನು ತೆಗೆದುಕೊಟ್ಟು ಬಂದೆ ಹೆಣವನ್ನು. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು ಅಂತ.